Subscribe ಮಾಡಿ Basic Tutorials for You YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ, ಈಗ ನಮ್ಮ ಪೆಟ್ರೋಲ್ ರೇಟ್ಸು ಪ್ರತಿದಿನ ಚೇಂಜ್ ಆಗ್ತಿದೆ, ಮುಂಚೆ ಥರ ಇಲ್ಲ. ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಅದರ ರೇಟ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನು ರೀಸೆಂಟಾಗಿ ಸೆಂಟ್ರಲ್ ಗೌರ್ಮೆಂಟ್ ಈ ರೂಲ್ನ ಅಪ್ಲೈ ಮಾಡಿದೆ. ಬಟ್ ಇದರಲ್ಲಿ ನಮ್ಮ ಜನಕ್ಕೆ ಏನು ಗೊಂದಲ ಅಂದರೆ, ಯಾವ ಥರ ಪೆಟ್ರೋಲ್ ರೇಟ್ ನಮಗಿದೆ ಇವತ್ತಿನ ದಿನ ಅಂತ ಯಾವ ಥರ ಗೊತ್ತಾಗಬೇಕು ಅನ್ನೋದಾದರೆ, ಅದಕ್ಕಾಗಿ ಒಂದು ಅಪ್ಲಿಕೇಶನ್ ಸಹ ಅವರು ರಿಲೀಸ್ ಮಾಡಿದ್ದಾರೆ. ಆ ಅಪ್ಲಿಕೇಶನ್ ಯಾವುದು ಮತ್ತು ಅದರಲ್ಲಿ ಯಾವ ಥರ ಪೆಟ್ರೋಲ್ ಬಂಕ್ನ ನಮ್ಮ ನಿಯರ್ ಬೈ ಇರೋ ಪೆಟ್ರೋಲ್ ಬಂಕ್ ಯಾವುದಿದೆ ಅಂತ ಗೊತ್ತು ತಿಳ್ಕೊಳ್ಳೋದು ಮತ್ತು ಇವತ್ತಿನ ರೇಟ್ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ನೀವು ಪ್ಲೇಸ್ಟೋರ್ ಒಳಗಡೆ ಹೋಗಿ, ಪ್ಲೇಸ್ಟೋರ್ ಒಳಗೆ ಹೋದರೆ fuel at I O C ಅಂತ ಈ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಇದು ನಿಮಗೆ ನಿಯರ್ ಬೈ ಐದರಿಂದ ಹತ್ತು ಕಿಲೋಮೀಟರ್ ಇರೋಂಥ ಎಲ್ಲ ಪೆಟ್ರೋಲ್ ಬಂಕ್ಗಳು ನಿಮಗೆ ತೋರಿಸ್ತಾ ಹೋಗುತ್ತೆ. ಅದು ಯಾವ ಥರ ಅಂತ ನಿಮ್ಗೆ ಹೇಳ್ತೀನಿ ನಾನು. ಓಕೆ, ಇದನ್ನು ಇನ್ಸ್ಟಾಲ್ ಮಾಡಿದ ತಕ್ಷಣ ನೀವು ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟ ನಂತರ ಇದು fuel at I O C ಅಂತ ಈ ಲೋಗೋಯಿಂದ ಓಪನ್ ಆಗುತ್ತೆ. ಇದು ಇಂಟರ್ನೆಟ್ ಇರಬೇಕಾಗುತ್ತೆ. ಓಕೆ, ಇದು ಓಪನ್ ಆದ ತಕ್ಷಣ ನಿಮಗೆ ಆ್ಯಕ್ಚುಲಿ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದೀನಿ, ಹಾಗಾಗಿ ಇದು ಕೇಳ್ತಿದ್ದೆ. ಇಲ್ಲಾಂದರೆ ನಿಮ್ಗೆ ರಿಜಿಸ್ಟರ್ ಕೇಳುತ್ತೆ. ನಿಮ್ಮ ಇಮೇಲ್ ನಂಬರ್, ಗಾಡಿ ನಂಬರು ಕೇಳ್ಬೋದು ಮೋಸ್ಟ್ಲಿ. ಮತ್ತು ಪಾಸ್ವರ್ಡ್ ಕೊಟ್ಬಿಟ್ಟು ನೀವು ಲಾಗಿನ್ ಆಗಿ, ಲಾಗಿನ್ ಆದ ತಕ್ಷಣ ನಿಮಗೆ ಈ ಥರ ಒಂದು ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಹೋಮ್, ಅದರ ಅಪ್ಲಿಕೇಶನ್ ಹೋಮು. ಓಕೆ, ಇದಾದ ನಂತರ ನಿಮಗೆ ಲಾಗೌಟ್ ಎಲ್ಲ ಆ್ಯಸ್ ಯೂಶುವಲ್ ಫಂಕ್ಷನ್ಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪಂಪ್ ಲೊಕೇಟರ್ ಅಂತ ಕೊಡ್ತೀನಿ, ಮತ್ತು ಇಲ್ಲಿ ಆಫರ್ಸ್ ಇದೆ, ಇ ಬಿಲ್ ಇದೆ, ಇಲ್ಲೆಲ್ಲನೂ ನಿಮಗೆ ಇಷ್ಟೊಂದು ಆಪ್ಷನ್ಸ್ ಇದೆ. ನಾನೀಗ ಪಂಪ್ ಪಂಪ್ ಲೊಕೇಟರ್ ಅಂತ ಕೊಟ್ಟೆ. ಪಂಪ್ ಲೊಕೇಟರ್ ಅಂತ ಕೊಟ್ಟರೆ ಸರ್ಚ್ ಅರೌಂಡ್ ಲೊಕೇಶನ್ ಅಂತ ಬರ್ತಿದೆ. ನಾವು ಎಲ್ಲಾದರೂ ಪರ್ಟಿಕ್ಯುಲರ್ ಏರಿಯಾ ಬೇಕಾದ್ರೆ ಸರ್ಚ್ ಮಾಡ್ಬೋದು, ಅಥವಾ ಅಥವಾ ನಾನು ನಾನು ಎಲ್ಲಿದ್ದೀನಿ ಈಗ ಅಲ್ಲಿಂದ ನನಗೆ ಹತ್ತಿರ ಯಾವ್ಯಾವ ಪೆಟ್ರೋಲ್ ಬಂಕ್ ಇದೆ ಅಂತ ನನಗೆ ಇಷ್ಟು ಪೆಟ್ರೋಲ್ ಬಂಕ್ ತೋರಿಸಿದೆ near by five to ten kilometres ರೇಂಜಲ್ಲಿ. ಫಾರ್ ಎಕ್ಸಾಂಪಲ್ ಇದು ನಿಯರ್ ಇದೆ ಅನ್ಕೊಂತೀನಿ ನಾನು, ಇಲ್ಲಿ ಹೋಗ್ತೀನಿ. ಈಗ I O C ಮೇಲೆ ಕ್ಲಿಕ್ ಮಾಡಿದೆ, ಟೂ ಪಾಯಿಂಟ್ ಒನ್ ಕಿಲೋಮೀಟರ್ ಇದೆ. ಸೊ ನಮ್ಗೆ ಇದರಿಂದ ಈ ಅಪ್ಲಿಕೇಶನ್ ಒಂದು ಬೆನಿಫಿಟ್ ಏನಂದರೆ, ನಿಯರ್ ಬೈ ಪೆಟ್ರೋಲ್ ಬಂಕ್ ಯಾವುದಿದೆ ಅಂತ ಸಹ ನಮಗೆ ಇಮ್ಮಿಡಿಯೇಟ್ ಆಗಿ ಗೊತ್ತಾಗ್ಬಿಡುತ್ತೆ. ಇದು ಗೊತ್ತಾದ ತಕ್ಷಣ ನಾವು ಹೈಡ್ ಮಾಡ್ಬೋದು. ಬೇಕಾದ್ರೆ ನೋಡ್ಬೇಕಂದ್ರೆ ಎಗೇನ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ಬೋದು. ಇಲ್ಲಿ ನೀವು ರೂಟ್ ಬೇಕಾದ್ರೆ ಕನ್ ಫೈಂಡ್ ಔಟ್ ಮಾಡ್ಬೋದು. ನೋಡಿ, ಇದೊಂದು ಒಳ್ಳೆ ಬೆನಿಫಿಟ್ ನಮಗೆ. ಆ್ಯಕ್ಚುಲಿ ಜಿ ಪಿ ಎಸ್ ಎಲ್ಲ ಇರುತ್ತೆ, ಅದನ್ನು ನಾವು ಕ್ಲಿಕ್ ಮಾಡಿ ನೋಡ್ಬೋದು. ನೋಡಿ, ಆ ರೂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನನಗೆ ಮನೆಯಿಂದ ಅದು ಎಲ್ಲಿದೆ ಪೆಟ್ರೋಲ್ ಬಂಕ್ ಅಂತ ಒಂದು ಜಿ ಪಿ ಎಸ್ ಆ ಮ್ಯಾಪು ನಮಗೆ ಇಲ್ಲಿ ಲೊಕೇಟ್ ಆಯಿತು. ಸೊ ಈಗ ಮತ್ತೆ ನಾವು ವಾಪಸ್ ಬಂದು ಅಲ್ಲಿಂದ ಪೆಟ್ರೋಲ್ ರೇಟ್ನ ಚೆಕ್ ಮಾಡೋಣ. ಎಗೇನ್ ಪಂಪ್ ಪಂಪ್ ಲೊಕೇಟರ್ ಯಾವುದು ನಿಯರ್ ಬೈ ಪಂಪ್ ಇದೆ ಅಂತ ಎಗೇನ್ ತೋರಿಸುತ್ತೆ. ನಿಯರ್ ಬೈ ಪೆಟ್ರೋಲ್ ಬಂಕ್ ಹತ್ರ ಬಂದು ನಮಗೆ ಇಲ್ಲಿ ಹೈಲೈಟ್ ಆದ ತಕ್ಷಣ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಎಲ್ಲಿದೆ ಅಂತ ಅದ್ರ ಡೀಟೇಲ್ಸ್ ಗೊತ್ತಾಗುತ್ತೆ. ಬೇಕಾದ್ರೆ ನೀವು ಅದನ್ನು ವಾಪಸ್ ಹೈಡ್ ಮಾಡ್ಬೋದು. ಆಮೇಲೆ ಪಕ್ಕದಲ್ಲಿ ರೈಟ್ ಸೈಡ್ ಇದೆಯಲ್ಲ, ಈ ಬಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಪೆಟ್ರೋಲ್ ರೇಟ್ ಇವತ್ತಿನ ಏನಿದೆ sixty four point four one, diesel rate fifty one fifty four point six nine ಅಂತ ಇದೆ. ಓಕೆ, ಇದು ಎಲ್ಲ ಕಡೆ ಸೇಮ್ ಇರಬೇಕು. ಈಗ ಫುಲ್ ಡೀಟೇಲ್ಸ್ ಅಂತ ಕೊಟ್ಟರೆ ಫುಲ್ ಅದ್ರದ್ದು ಎಗೈನ್ ಅದರ ಅಡ್ರೆಸ್ ಎಲ್ಲ ಬರುತ್ತೆ. ಸೇಮ್ ವಾಪಸ್ ಬಂದು ನೀವು ಇಲ್ಲಿ ನೋಡಿ ಪೆಟ್ರೋಲ್ diesel ಎಕ್ಸ್ಟ್ರಾ ಪ್ರೀಮಿಯಮ್ ಏನಿದೆ ಮತ್ತು ಪ್ರಗತಿಯಲ್ಲಿ ಏನಿದೆ, ಯಾವ್ಯಾವ ಪೆಟ್ರೋಲ್ ಬಂಕಲ್ಲಿ ಏನು ರೇಟ್ ಇದೆ. ನಾವು ಅಲ್ಲಿ ಹೋದಾಗ ಅವರು ಸಪೋಸ್ ಬೇರೆ ಬೋರ್ಡ್ ಇದ್ರೂ ಸಹ ನಾವು ಈ ಆ್ಯಪ್ ತೋರಿಸಿ ಈ ಅಪ್ಲಿಕೇಶನ್ ಈ ಅಪ್ಲಿಕೇಶನ್ ಥ್ರೂ ಅಲ್ಲಿಂದ ಇವತ್ತಿನ ರೇಟ್ ನಾವು ಅವ್ರ ಹತ್ರ ಕನ್ಫರ್ಮ್ ಸಹ ಮಾಡ್ಕೊಬೋದು. ಸೊ ಇದೊಂದು ಯೂಸ್ಫುಲ್ ಆಗುತ್ತೆ, ನಮ್ಮ ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ಗೊತ್ತಾಗಕ್ಕೆ, ಮತ್ತು ಅದರದ್ದು ರೂಟ್ ಸಹ ಗೊತ್ತಾಗುತ್ತೆ, ಪ್ಲಸ್ ಅದರ ರೇಟ್ ಸಹ ಎಷ್ಟಿದೆ ಅಂತ ನಮಗೆ ಇಮ್ಮಿಡಿಯೇಟಾಗಿ ಅಪ್ಲಿಕೇಶನ್ ಗೊತ್ತಾಗುತ್ತೆ. ಇದು ಬಿಟ್ಟು ಇದಕ್ಕೆ ಅಡಿಷನಲ್ ಫೀಚರ್ಸ್ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, ಲಾಯಲ್ಟಿ ಪ್ರಮೋಷನ್ ಎಲ್ಲ ಕೊಟ್ಟಿದ್ದಾರೆ, ಸ್ವಚ್ಛ ಭಾರತ್ ಎಲ್ಲ ಕೊಟ್ಟಿದ್ದಾರೆ, ನಮಗೆ ಇಲ್ಲಿ ಟಿಪ್ಸ್ ಅಂತ ಕೊಟ್ಟಿದ್ದಾರೆ. ಟಿಪ್ಸ್ ಕೊಟ್ಟಿದ್ದಾರೆ ಅಂದರೆ ಏನು, ಸೇಫ್ಟಿ ಟಿಪ್ಸು, ಗಾಡಿಗೆ ಏನೇನು ನಾವು ರೈನ್ ಮಳೆ ಬಂದಾಗ ಯಾವ ಥರ ಓಡಿಸ್ಬೇಕು, ಮತ್ತು ವಿಂಟರಲ್ಲಿ ಯಾವ ಥರ ಗಾಡಿ ಡ್ರೈವ್ ಮಾಡಬೇಕು ಅಂತ. ಇಲ್ಲ ಅಂದರೆ ಇಲ್ಲಿ ಏರ್ ಪ್ರೆಷರ್ ಇದೆ, ಯಾವ್ಯಾವ ವೆಹಿಕಲ್ಗೆ ಎಷ್ಟು ಏರ್ ಇರಬೇಕು ಅಂತ, ಫ್ರಂಟ್ ಎಷ್ಟು ಇರಬೇಕು, ರೇರ್ ಎಷ್ಟು ಇರಬೇಕು ಅಂತ. ಸೊ ಇದಿಷ್ಟು ಯೂಸ್ ಮಾಡ್ಕೊಂಡಂದರೆ ಒಂಥರ ಡ್ರೈವರ್ ಸೇಫ್ಟಿ ಅಂತ ಅಂತ ಟಿಪ್ಸ್ ಇದರಲ್ಲಿ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈ ಥರ ಈ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನಾವು ನಮ್ಮ ಒಂದು ಪೆಟ್ರೋಲ್ ರೇಟ್ನ ಇವತ್ತಿನ ದಿನದಲ್ಲಿ ಏನಿದೆ ಅಂತ ನಾವು ಇದ್ರ ಇದರಿಂದ ತಿಳ್ಕೊಬೋದು. ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.